ನಾನು ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಬಿಡಿ. ಸುಮ್ಮನೆ ನೀವು ಈ ಥರ ಎಲ್ಲ ಮಾತಾಡ್ಬೇಡಿ.
ನೋಡು, ನನ್ನ ತಲೆ ತುಂಬಿದ್ದು. ಒಂದ್ ನಿಮಿಷ, ನೀನು ಆ ಥರ ರೆಕಾರ್ಡಿಂಗ್ ಕಳಿಸ್ಬಾರ್ದಾಗಿತ್ತಿಲ್ಲ ಅಂದ್ರೆ ಒಂದು ಎರಡು.
ಹೌದು ಹೌದು, ನಾನು ಕಳಿಸ್ಬಾರ್ದಿತ್ತು, ಹೌದು.
ಹಾಂ, ನೀನು ಯಾಕೆ ನನ್ನ ತಲೆಗೆ ತುಂಬ ಅಷ್ಟೊತ್ತು ರಾತ್ರಿ 12:45 ಯಾಕೆ ಕಳಿಸ್ದೆ? ನನ್ನ ತಲೆ ಯಾಕೆ ಮಾಡಿದೆ ನೀನು?
ನೀವು ಯಾಕಂದ್ರೆ ನೀವು ಹಂಗೆ ನೀವು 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 ಅದೇ ಥರ ನೀವು ಆಡೋದು, ನೀವು ಹಂಗೆ ಅಲ್ವಾ ಮಾಡೋದು? ಅಯ್ಯೋ ಹಿಂಗೆ ಬೈ ಕಷ್ಟ ಇದೆ ಇಲ್ಲಿ ಅಳೋದು, ಅದು ನಿಮಗೆ ಕಷ್ಟ. ಈಗ ನಾನು ಅಲ್ಲಿ ಬಂದು ಕೂತ್ಕೊಳ್ಳ ನಾನು?
ನಾನು ಮಕ್ಳು, ಸಣ್ಣ ಮಕ್ಳಲ್ಲೇ ನಿಮ್ಮ ಅಪ್ಪನ ಕಳ್ಕೊಂಡ
ಆಯಿತು ಅಮ್ಮ, ಇಡೀ ಎಲ್ಲ ತಾಯ್ದಿರು ಹಂಗೇನೆ ಸಣ್ಣದ್ರಿಂದಲೇ ಸಾಕಿರ್ತಾರೆ.
ಇಲ್ವಾ?
ಆಯಿತು, ಹೌದು. ಒಂದು ನಿಮಿಷ ನನ್ನ ಮಾತು ಕೇಳಿಸ್ಕೊಳ್ಳಿ. ಸಣ್ಣದ್ರಿಂದ ಎಲ್ಲ ತಾಯಿಗಳು ಸಾಕಿರ್ತಾರೆ. ಮುಂದಿನ ಅವ್ರು ನೋಡು, ಅವ್ರ ಭವಿಷ್ಯ ಅವ್ರು ಕಟ್ಕೋಬೇಕಂದ್ರೆ ನೀವು ಹೊರಗಡೆ ಇದ್ದು ಒಂದು ಒಳ್ಳೆ ಭವಿಷ್ಯ ಕಟ್ಕೋಬೇಕಲ್ವಾ? ಅದನ್ನ ಬಿಟ್ಟು ಈ ಥರ ಈಗ ಏನು ಗೊತ್ತಾ, ಈಗ ನೀನು ಅದು ಕೆಲಸ ಮಾಡ್ತಿರೋದು ಹೇಳ್ತಿರೋದು.
ಹೊರ್ಗಡೆ ಇದು ಏನ್ ಕೆಲಸ? ಏನು ಆಫೀಸರ್ ಕೆಲಸ ಮಾಡ್ತಿದ್ಯಾ? ಇಲ್ಲ ತಾನೆ? ಅಲ್ಲ, ಒಂದು 50,000 ಸಂಬಳ ಕೊಡ್ತವ್ರ ನಿನಗೆ? ಅಲ್ಲ, ನಿಂಗೊಂದು 50,000 ಸಂಬಳ ಕೊಡ್ತಿದ್ದಾರಾ?
ಅಯ್ಯೋ ಪರವಾಗಿಲ್ಲ,
ಇಲ್ಲ ತಾನೆ? ಹಾಂ,
ಸಂಬಳನ ಕೊಟ್ಟಿಲ್ವ ಹಂಗಾದ್ರೆ? ಹಂಗೆಲ್ಲ ಮಾತಾಡ್ತಿದ್ಯಲ್ಲ,
ಏನು ಸಂಬಳ ಕೊಟ್ಟಣ ಲೆಕ್ಕ ಹಾಕಿದೀನಿ, ಎಷ್ಟೋ 1.5 ಲಕ್ಷ ಅಂತ ಸುಳ್ಳು ಹೇಳಿಲ್ಲಲ್ಲ.
ಏನು ಲೆಕ್ಕ ಹಾಕಿದ್ಯಮ್ಮ? ಇಟ್ಕೊಂಡಿರೋಳು ಗೊತ್ತಿಲ್ವ ಹಂಗಾದ್ರೆ? ನಾನು ಹಾಕಿರೋಳಿಗೆ ಗೊತ್ತಿಲ್ವ ಹಂಗಾದ್ರೆ?
ಏ ಅದೇ ಇಸ್ಕೊಂಡಿರೋದೇ ನಾನು. ಹಾಂ,
ನೀವು ಸುಮ್ಮನೆ ನೀನು ಈಗ ಏನು ಮಾಡ್ತಿ ಗೊತ್ತಾ?
ಎಲ್ಲ
ಒಂದು ನಿಮಿಷ, ನೀನು ಇವಾಗ ಏನು ಅಮ್ಮ, ಒಂದು ನಿಮಿಷ ನನ್ನ ಮಾತು ಕೇಳಿ. ಈಗ ನೀವು ಏನು ಮಾಡ್ತೀರಿ ಗೊತ್ತಾ? ನನ್ನ ಮರ್ಯಾದೆನ ನೀವು ಹಾಳು ಮಾಡ್ತಿದ್ದೀರಿ, ನೆನ್ಪಿಟ್ಕೊಂಡಿದ್ದೀರಾ?
ಅದಕ್ಕೆ ನೀನು ನನ್ನ ಮರ್ಯಾದೆ ಇಷ್ಟೊತ್ತು ಸ್ಟೇಷನ್ ಬಂದಿದ್ದಲ್ಲ, ಹತ್ತಿಸ್ತಲ್ಲ, ನನ್ನ ಮರ್ಯಾದೆ ಹೋಯ್ತಲ್ಲ.
ಇಷ್ಟೊಂದೆಲ್ಲ ಮಾಡಬೇಕಿತ್ತಾ? ಇಷ್ಟೊಂದೆಲ್ಲ ಮಾಡಿ ಈಗ ಒಂದು ನಿಮಿಷ, ಒಂದು ನಿಮಿಷ ನನ್ನ ಮಾತು ಕೇಳ್ತೀರಾ?
ಅಲ್ಲ, ನನ್ನ ತಾಯಿ ಕಿರುಕುಳ ಕೊಡ್ತಾಳೆ ಅಂತ ಹೇಳ್ಬಿಟ್ಟಲ್ಲ, ಏನೇ ಕಿರುಕುಳ ಕೊಟ್ಟಿದ್ದೀನಿ ನಾನು ನಿನಗೆ?
ಮಾಡ್ತೀನಿ. ನೀವು
ಸ್ಟೇಷನಲ್ಲಿ ಹಂಗಂದಲ್ಲ ತಾಯಿ, ಏನ್ ಸಣ್ಣದಿಂದ ನಿನ್ಗೆ ಏನ್ ಕಿರುಕುಳ ಕೊಟ್ಟಿದ್ದೀನಿ?
ಕಿರುಕುಳ ಕೊಟ್ಟಿರೋದಂತವನಲ್ಲ, ಕಿರುಕುಳ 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 ಅಂತ ಏನು ಹೇಳಿಲ್ಲ ಆಯ್ತಾ?
ಬರ್ತೀನಿ ಬರ್ತೀನಿ ನನಗೆ ಅಂತ ನಿನಗೆ ಏನ್ ಮಾಡ್ತೀನಿ ನಾನು?
ಕಿರುಕುಳ ಅಂತಲ್ಲ, ನನ್ನ ಬದುಕು ಮೇಲೆ ಸ್ವಇಚ್ಛೆಯಿಂದ ನಾನು ಕೊಟ್ಟಿರೋದು.
ಹೇಳು, ಏನ್ ಕಿರುಕುಳ ಕೊಟ್ಟಿದ್ದೀನಿ ಸ್ಟೇಷನಲ್ಲಿ ಹಂಗೆ ಬರ್ತಾಳ ನೀನು ಹೇಳು, ಅವ್ರನ್ನ ಮಾತು ಕಟ್ಕೊಬಿಟ್ಟು
ನೀವು ನೀನು ಕಿರುಕುಳ ಅಂತ ನಾನು ಮಾತಾಡಿದ್ದಲ್ಲ, ಅವ್ರು ಇವ್ರು ಅಂತಲ್ಲ. ನೀವು ಕರ್ಕೊಬಂದು ಅಲ್ಲೆಲ್ಲ
ಬರ್ತಿ ಹಂಗ್ ಬರ್ದು ಬಂದಿದ್ಯಲ್ಲ ನೀನು, ನೀನ್ ಬರ್ದು ಬಂದಿದ್ಯಲ್ಲ ಹಂಗಂತ ನನಗೆ.
ಕಿರುಕುಳ ಅಂತ ಅಲ್ಲ ಕಣಮ್ಮ ಬರ್ದಿರೋದನ್ನು.
ಒಂದು ಚೂರಾರು ನಿನ್ ಜೊತೆ ಮಾತಾಡಕ್ಕೆ ಒಂದ್ ಚೂರಾರು ಬಿಟ್ರ ಮೇಡಮು? ಹಂಗ ತಾಯಿ ಅನ್ನೋದು ಮಾತಾಡಕ್ಕೆ ಇಲ್ವಾ ನಾನು?
ಅವ್ರದ್ದು ಯಾಕೆ ಹೇಳ್ಕೊತಿದ್ದೀರಾ? ಅವ್ರದ್ದು ಯಾಕೆ? ನನ್ನ ಬದುಕು ನನ್ನ ಇಷ್ಟ, ಅವ್ರು ಯಾಕಮ್ಮ?
ಅಲ್ಲ ಹೇಳಿ, ಹಂಗಾದ್ರೆ ಒಂದ್ ಚೂರಾರು ಮಾತಾಡಕ್ ಬಿಟ್ರ ಅವರು? ಹೇಳು, ನೀನೇ ಯೋಚನೆ ಮಾಡು, ಒಂದ್ ಚೂರಾರು ಬಿಟ್ರ ನನ್ ಜೊತೆ ಮಾತಾಡಕ್ಕೆ ಅವರು?
ಅಯ್ಯೋ ತಾಯಿ, ನೀನು ಯಾಕೆ ಅವ್ರು ಕಳ್ಕೊತೀಯ?
ತಾಯಿ ಮಕ್ಳು ಮಾತಾಡಕ್ಕಾದ್ರೂ ಬಿಟ್ರ ಅವರು?
ನೀನು ಯಾಕೆ ಈ ಥರ ಎಲ್ಲ ಕಲ್ಪನೆ ಮಾಡ್ಕೊಂಡು ಮಾತಾಡ್ತಿದ್ದೀರ?
ಹೇಳಿ ಮೇಡಮ್.
ಅಲ್ಲೆಲ್ಲ ಪ್ರಚೋದನೆ ಕೊಡ್ಬೇಡ, ಆ ಥರದವ್ರು ಏನಲ್ಲ ಅವರು.
ನಾನು ಏನು ಕಲ್ಪನೆ ಮಾತಾಡ್ತಿಲ್ಲ, ನೀನು ಬರ್ಕೊಟ್ಟಿದ್ದು
ಇಷ್ಟ ಅಲ್ಲ, ನೀನು ಅವ್ರ ಬಗ್ಗೆ ಮಾತಾಡಲೇಬೇಡಮ್ಮ, ಅವ್ರ ಬಗ್ಗೆ ಮಾತಾಡಲೇಬೇಡ.
ನಾನು ಯಾಕೆ ಅವ್ರ ಬಗ್ಗೆ ಮಾತಾಡಕ್ಕೆ ಅವ್ರ ಅವಕಾಶ ಮಾಡ್ಕೊಟ್ಟಿದ್ದಾನೆ, ಅವ್ರ ಬಗ್ಗೆ ಮಾತಾಡಕ್ಕೆ ಅವ್ರ ಅವಕಾಶ ಮಾಡ್ಕೊಟ್ರಲ್ವಾ?
ಅವ್ರ ಸಹಾಯ ಯಾರೂ ಮಾಡಿಲ್ಲ. ಅಯ್ಯೋ, ಯಾರು ಅವ್ರು ಯಾಕೆ ಹಂಗೆ ಇದು ಮಾಡ್ಕೋತಾರೆ?
ಅವ್ರು ಯಾಕೆ ಬಿಡ್ಲಿಲ್ಲ ನಿನ್ ಜೊತೆ ಮಾತಾಡಕ್ಕೆ?
ನೀವು ಏನಕ್ಕೆ ಹಂಗೆ ತಪ್ಪು ಅಲ್ಲ, ತಪ್ಪು ತಿಳ್ಕೊ, ನೀವು ಯಾಕೆ ಹಂಗೆ ತಪ್ಪು ತಿಳ್ಕೊತಿದ್ದೀರ ಅವ್ರ ಬಗ್ಗೆ ಅಂತ ಗೊತ್ತಾಗಿಲ್ಲ.
ನಿನ್ ಜೊತೆ ಮಾತಾಡಕ್ಕೆ ಯಾಕೆ ಬಿಡ್ಲಿಲ್ಲ? ನಾ ತಪ್ಪು ತಿಳ್ಕೊಳ್ಳೇಬೇಕು, ತಾಯಿ ಜೊತೆನೆ ಮಾತಾಡಕ್ ಬಿಡ್ಲಿಲ್ಲ ಅಂದ್ರೆ ಅದ್ ಏನದು?
ನೀನು ಹಂಗೆಲ್ಲ ಮಾತಾಡಲೇಬೇಡ, ತಾಯಿ ಜೊತೆಗೆ ಈ ಜೊತೆ ಅಂತೆಲ್ಲ. ಹಂಗೆ ಆ ಥರ ಆಗಿದ್ರೆ ನಾನು ಇರ್ತಾ ಇದ್ದ, ನೀನು ಹೇಳು. ನನಗೆ ಆ ಥರ ಎಲ್ಲ ನೀನು ಮಾತಾಡಲೇಬೇಡಮ್ಮ, ನನ್ನ ಮರ್ಯಾದೆ ನೀನೇ ಹಾಳು ಮಾಡಿ.
ನೋಡಿ, ಕಣ್ಣಾರೆ ನೋಡಿರೋದಕ್ಕೆ ತಾನೆ ಪೊಲೀಸ್ ಸ್ಟೇಷನಲ್ಲೇ ನೋಡಿದ್ವಲ್ಲ, ಹೇಳಿದ್ರಲ್ಲ, ಅಮ್ಮ ಮಾತಾಡಕ್ಕೆ ಬಿಡ್ತಾ ಇಲ್ಲ ನಿನ್ ಜೊತೆ ಅಂದ್ರಲ್ಲ.
ನೀನು ಅಲ್ಲಿ ಅಷ್ಟು ನೀನು ಅಷ್ಟು ಬಂದು ಮಾತಾಡೋ ಅವಶ್ಯಕತೆ ಇರಲಿಲ್ಲ ನಿನಗೆ. ನಿನಗೆ ಅಷ್ಟು ಮಾತನಾಡೋ ಅವಶ್ಯಕತೆ ಇರಲಿಲ್ಲ. ಯಾಕಂದರೆ ಇಷ್ಟು ವರ್ಷ ಹೆಂಗೆ ನೋಡ್ಕೊಂಡು ಮಾಡಿದ್ರು ಅಂತ ನಿನಗೂ ಗೊತ್ತು. ಹಂಗಾಗಿ ಜೀವಿತ ಡೆಲಿವರಿ ಮಾಡ್ತಿರ್ಲಿಲ್ಲ, ನನ್ನ ತಂಗಿಗೆ ಕಾಲೇಜ್ ಸೇರ್ತಿರ್ಲಿಲ್ಲ.
ಏನ್ ಅಲ್ಲ, ಏನು ನೀನ್ ಇರೋದಕ್ಕೆ ನೋಡ್ಕೊಂಡ್ರು ಕಣೆ, ನೀನ್ ಕೆಲಸ ಮಾಡ್ಕೊಟ್ಟಿರೋದಕ್ಕೆ ಯಾರು ನೋಡು, ನಾನೇ
ಅಯ್ಯೋ ಅಯ್ಯೋ, ಬೇಡ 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 ನೋಡಿ, ಆ ಕೃತಜ್ಞತೆ ನಾನು ಆ ಕೃತಜ್ಞತೆಗೇನೆ
ಅವ್ರು ಕೆಲಸ ಮಾತ್ರ ನೋಡ್ಕೊಳ್ಳೋದು, ಈ ನಮ್ಗೆ ಅವಶ್ಯಕತೆ ಇಲ್ಲ ಅವಾಗ ಮಾತ್ರ ನೋಡ್ಕೊಳ್ಳೋದು.
ಏನು
ನಾನೇ ಇನ್ನೊಬ್ನೇ ಏ
ಹಂಗೆಲ್ಲ ಮಾತಾಡಬೇಡಿ, ಹಂಗೆಲ್ಲ ಮಾತಾಡಬೇಡಿ, ಕೃತಜ್ಞತೆಯಿಂದ ಮಾತಾಡಿ, ಹಂಗೆಲ್ಲ ಮಾತಾಡೋಕ್ಕೆ ಬರಬೇಡಿ ನೀವು, ಹಂಗೆಲ್ಲ ಮಾತಾಡಬೇಡಿ.
ಓ ಬೇರೆ ಮಕ್ಳು ಯಾಕೆ ಮಕ್ಕಳನ್ನ ನೋಡೋದಿಲ್ಲ? ಯಾಕೆ ನೋಡಲ್ಲ?
ಬೇಡ ಬೇಡ, ಅದೆಲ್ಲ ಮಾತಾಡಬೇಡಿ. ನಾನು ಚೆನ್ನಾಗಿರೋದನ್ನ ಚೆನ್ನಾಗಿ ಅಲ್ಲ, ಆಯಿತು, ಚೆನ್ನಾಗಿರೋದನ್ನ ನೋಡ್ಕೊಂಡು ಚೆನ್ನಾಗಿರಿ ನೀವು ಅಷ್ಟೇ.
ಅದು ಯಾಕೆ ನೋಡಲ್ಲ ಅದನ್ನೇ ಕ್ವಶನ್ ಮಾಡು. ಅಲ್ಲ, ನಿಂದು ಪರ್ಸ್ನಲ್ ಅಂತ ನೀವು
ಸುಮ್ಮನೆ ನೀವು ಇಲ್ಲಿ ಅಲ್ಲೆಲ್ಲ ಹೋಗಿ ಇದೆಲ್ಲ ದಯವಿಟ್ಟು ಮಾಡಬೇಡಿ, ಆಯಿತಾ? ನಾನು ಸ್ವಯಂ ಇಚ್ಛೆಯಿಂದ ನಾನೇ ಕೊಟ್ಟಿರೋದು, ಸರಿನಾ? ಆ ಥರ ಎಲ್ಲ ನೀವು ಮಾತಾಡೋಕೆ ಬರಬೇಡಿ.
ಅಲ್ಲ, ನಿಮ್ಮಿಬ್ರು ಪರ್ಸ್ನಲ್ ಏನಿದೆ ಏನಿದೆ ಹೇಳು? ನನ್ನನ್ನೇ ದೂರ ಮಾಡೋಷ್ಟು ಏನಿದೆ ನಿಮ್ಮಲ್ಲಿ?
ಏನಿಲ್ಲ ದೂರ ದೂರ ಅದೇನಪ್ಪ ಹಂಗೆಲ್ಲ ಮಾತಾಡ್ತಿದ್ದೆ ನೀನು? ಯಾಕೆ ಹಂಗೆ ಮಾತಾಡ್ತಿದ್ದೀರಾ?
ಮತ್ತೆ ಇನ್ನೇನ್ ಮಾತಾಡಿ, ಒಂದ್ ಮಾತಾಡಕ್ಕೂ ಬಿಡ್ಲಿಲ್ಲ, ಆ ತರ ಕರ್ಕೊಂಡು ಹೋದ್ರಲ್ಲ. ಒಂದ್ ಕೂತು ನಿಂತು ಮಗಳು ಹೇಳು ನೋಡೋಣ.
ಯಾರು ಹಂಗ ಕರೆಕ್ಟಾಗಿ ಮಾತಾಡಿ ಅಮ್ಮ.
ಕರೆಕ್ಟಾಗೆ ಮಾತಾಡ್ತಿರೋದ್ ಕಣೆ ನಾನು.
ಹಾಂ,
ಅಲ್ಲಿ ಮಾತಾಡಕ್ ಬಿಟ್ಟ, ಮಾತಾಡಕ್ ಬಿಟ್ಟ? ನೀನೇ ಹೇಳು, ನಿನಗ್ ಗೊತ್ತಿಲ್ವಾ? ನಿನಗ್ ಕಣ್ಣಿಲ್ವಾ?
ಹಾಂ, ಏನು ಎಳ್ದಿಟ್ಕೊಂಡಿದ್ರ ಮಾತಾಡಬೇಡ ಬಾ ಹೋಯ್ತಂತ ಹಂಗೆಲ್ಲ ಮಾತಾಡಬೇಡಿ.
ತಾಯಿನ ಹೆತ್ತಿರ್ತಾರೆ, ಹೊಟ್ಟೆ ಕಣೆ. ಅಷ್ಟು ದೂರದಿಂದ ಬಂದು 4 ಗಂಟೆ ರಾತ್ರಿ ಲೇಟು ಬಂದಿರೋ ನಾನು, ಹೊಟ್ಟೆಗೆ ಅನ್ನ ತಿಂದಿಲ್ಲ.
ನೀವು ಯಾಕೆ ಇಷ್ಟೊಂದೆಲ್ಲ ಪ್ರಚೋದನೆ ಕೊಡ್ತಿದ್ದೀರಾ ಅಂತ ಗೊತ್ತಿಲ್ವಲ್ಲ?
ಒಂದು ಹೋಗ್ ಅಮ್ಮ, ಆಯ್ತು ಕಣಮ್ಮ, ಇನ್ನು ಹೇಳಿದ್ದೇನಮ್ಮ, ಬೇಜಾರು ಮಾಡ್ಕೋಬೇಡಮ್ಮ, ಹೋಯ್ತಾ ಬರ್ತಾ ಇರ್ತೀನಿ ನಾನು ಅಂತ ಒಂದ್ ಮಾತಾದ್ರೂ ನನಗೆ ಹೇಳೋದ ನೀನು? ಅವ್ರು ಕರೆದ್ರು ಕಾರ್ ಎತ್ಕೊ ಹೋದೆ.
ಅಯ್ಯೋ, ನೀವು
ಕಾರ್ ಎಲ್ಲೂ ನೀನು ನೋಡೇ ಇಲ್ಲ ಪಾಪ, ಕಾರ್ ಎತ್ಕೊಂಡು ಹೋದೆ ನೀನು. ಒಂದ್ ಅಂತ ಒಳ್ಳೆ, ನಾನು ಹೇಳೋದು ಅಂತ ಒಳ್ಳೆ ನನ್ನ ಅದೇ ಅವ್ರ ಬಗ್ಗೆ ಮಾತಾಡಲ್ಲ ನಾನು.
ನಿನಗೆ ಆಯಿತು. ಅಯ್ಯೋ, ಅವ್ರ ಬಗ್ಗೆ ನೀನು ಮಾತಾಡಬೇಡ, ಬಾಯಿ ತೊಳ್ಕೊಬಿಡು, ಅವ್ರ ಬಗ್ಗೆ ನೀನು ಮಾತಾಡಲೇ ಬೇಡ, ನೀನು ಮಾತಾಡಲೇ ಬೇಡ ನೀನು ಸುಮ್ಮನೆ.
ಹೆಂಗ್ ಅರ್ಥ ಮಾಡ್ತಾ ಒಳ್ಳೆಯವ್ರಲ್ವ ಅವರು?
ನಾನೇ
ಒಳ್ಳೆಯವ್ರಲ್ವೇನೆ? ತಾಯಿ ಹತ್ರ ಮಾತಾಡಕ್ ಬಿಡ್ಬೇಕಿತ್ತು ಅವರು ಹೋಗಾಗ.
ಅಯ್ಯೋ,
ತಾಯಿ ಮಕ್ಕಳು ತೋರಿಸ್ತಾನೆ ಕಾರ್ ಹತ್ತಿಸ್ಕೊಂಡು ಕರ್ಕೊ ಹೋದ್ರಲ್ಲ, ಅದ್ ಯಾವ ನ್ಯಾಯ? ಅವ್ರು ಹೆಚ್ಚಿರೋದ, ನಾನು ಹೆಚ್ಚಿರೋದ?
ಇಷ್ಟೆಲ್ಲ ಆಡಬೇಡಮ್ಮ, ಇಷ್ಟೆಲ್ಲ ಆಡಬೇಡ.
ಇಷ್ಟಪ್ಪ ತಲೆ ಇಲ್ಲ, ಅಷ್ಟಪ್ಪ ತಲೆ ಮಾಡಿದ್ಯಾ ಅಂದಲ್ಲ, ಅಷ್ಟಪ್ಪ ತಲೆ ಯಾರು ಮಾಡಿದ್ದು?
ಅಂಥದ್ದು ಏನೂ ಇಲ್ಲ, ಅಂಥದ್ದು ಏನಿಲ್ಲ, ಇಷ್ಟೆಲ್ಲ ಆಯ್ತು ಆಯಿತು, ಆಗಲಿ.
ಅವರಾ ಮಾಡಿರೋದು? ನಾನ್ ಮಾಡಿ ದಪ್ಪತ್ ಮಾಡಿಕ್ಕೆ ನಿನ್ ಕಾಲ್ ಮೇಲೆ ನಿಂತ್ಕೋಬೇಕಂತ ಬಂದಿದ್ಯಾ?
ಬೇ.